ನಮಸ್ಕಾರ ಎಲ್ಲ ನನ್ನ ಕೆ ಜಿ ಎಫಿನ ಅಕ್ಕಂದಿರಿಗೆ, ಅಣ್ಣಂದಿರಿಗೆ, ತಾಯಂದಿರಿಗೆ, ವಿಶೇಷವಾಗಿ ನನ್ನ ಯುವ ಮಿತ್ರರಿಗೆ ಹೊಸ ವರ್ಷದ ಶುಭಾಶಯಗಳು. ಈ ಕ್ಯಾಲೆಂಡರ್ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ತಮ್ಮೆಲ್ಲರ ಜೀವನದಲ್ಲಿ ಬೆಳಕನ್ನು ತುಂಬಿ ತಾವು ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳು ಜಯವಾಗಲಿ. ಈ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ತಮಗೆ ಆಯುಷ್, ಆರೋಗ್ಯ ಮತ್ತೆ ತಾವು ಅನ್ಕೊಂಡಿರ್ತಕ್ಕಂಥ ಎಲ್ಲ ಕೆಲಸಗಳು ಆಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಆರ್ ಕೆ ಫೌಂಡೇಶನ್ನ ಪದಾಧಿಕಾರಿಗಳು ಮತ್ತು ಮುಖಂಡರುಗಳಿಗೆ ಈ ನಿಮ್ಮ ಮೋಹನ್ ಕೃಷ್ಣ ತಿಳಿಸುವಂತಹ ಹೊಸ ವರ್ಷದ ಶುಭಾಶಯಗಳು. ಪ್ರತಿಯೊಬ್ಬ ಕೆಜಿಎಫ್ನ ಕ್ಷೇತ್ರದ ಜನತೆ ನೆಮ್ಮದಿಯಿಂದ ಜೀವನ ಮಾಡಲಿ. ಈ ಹೊಸ ವರ್ಷ ಹೊಸತನ್ನು ತಂದು ಅವರ ಬಾಳಲ್ಲಿ ಒಳ್ಳೆಯದನ್ನು ತುಂಬಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಇಂತಿ ಈ ನಿಮ್ಮ ಮೋಹನ್ ಕೃಷ್ಣ, ನಿಮ್ಮ ಮನೆ ಮಗ, ನಿಮ್ಮ ಸೇವಕ, ನಿಮ್ಮ ಮಣ್ಣಿನ ಮಗ. ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಶುಭಾಶಯಗಳು.